ಡಾಕ್ಟರ್ ರಾಜ್‌ಕುಮಾರ್ ಕನ್ನಡಿಗರ ಜೀವ, ಕರುನಾಡಿನ ಆರಾಧ್ಯ ದೈವ. ನಟನೆಯಿಂದಲೇ ಕೋಟ್ಯಾಂತರ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ ಅದ್ಭುತ ನಟ. ಆಡು ಮುಟ್ಟದ ಸೊಪ್ಪಿಲ್ಲ, ಡಾಕ್ಟರ್ ರಾಜ್‌ಕುಮಾರ್ ಮಾಡದ ಪಾತ್ರಗಳೇ ಇಲ್ಲ ಎನ್ನುವಂತೆ ಸಾಮಾಜಿಕ, ಪೌರಾಣಿಕ, ಚಾರಿತ್ರಿಕ, ಜಾನಪದ ಹೀಗೆ ಎಲ್ಲಾ ಪ್ರಕಾರದ ಚಲನಚಿತ್ರಗಳಲ್ಲಿ ಅಭಿನಯಿಸಿರುವ ಏಕೈಕ ಕಲಾವಿದ ಡಾಕ್ಟರ್ ರಾಜ್‌ಕುಮಾರ್. ಇಂತಹ ಮೇರು ನಟನ ಬಗ್ಗೆ ಟಾಲಿವುಡ್ ನಿರ್ದೇಶಕನೊಬ್ಬ ಅವಹೇಳನಕಾರಿ ಹೇಳಿಕೆ ನೀಡಿ ಡಾಕ್ಟರ್ ರಾಜ್‌ಕುಮಾರ್ ಅವರನ್ನ ಅಪಮಾನಿಸಿದ್ದಾನೆ. ಖ್ಯಾತಿಯ ಉತ್ತುಂಗದಲ್ಲಿ ಇದ್ದು ಇಡೀ ಭಾರತೀಯ ಚಿತ್ರರಂಗವನ್ನೇ ಆಳುವ ಅವಕಾಶ ಹುಡುಕಿ ಬಂದ್ರು ಕನ್ನಡ ಹಾಗೂ ಕನ್ನಡಿಗರ ಮೇಲಿನ ಪ್ರೀತಿಯಿಂದ ನಾನು ಬದುಕಿರುವವರೆಗೂ ಕನ್ನಡ ಸಿನಿಮಾಗಳನ್ನಷ್ಟೇ ಮಾಡ್ತೇನೆ ಎಂದು ಹೇಳಿ ಇನ್ನೂರ ಆರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಕನ್ನಡಿಗರನ್ನ ರಂಜಿಸಿದವರು ಡಾಕ್ಟರ್ ರಾಜ್‌ಕುಮಾರ್ ಅವರು. ಇಂತಹ ನಟ ಸಾರ್ವಭೌಮನ ಬಗ್ಗೆ ರಾಮ್‌ಗೋಪಾಲ್‌ವರ್ಮಾ ಎಂಬ ತೆಲುಗು ನಿರ್ದೇಶಕ ತನ್ನ ಅಜ್ಞಾನದಿಂದ ಮನಸ್ಸಿಗೆ ಬಂದಂತೆ ಮಾತನಾಡಿದ್ದಾನೆ. ಬಾಲಿವುಡ್ ಮೆಗಾಸ್ಟಾರ್ ಅಮಿತಾಬ್ ಬಚ್ಚನ್ ಚಿತ್ರಗಳನ್ನ ರೀಮೇಕ್ ಮಾಡಿ ಡಾಕ್ಟರ್ ರಾಜ್‌ಕುಮಾರ್ ಸ್ಟಾರ್ ಆದ್ರು ಅಂತ ಹೇಳಿ ಕನ್ನಡಿಗರನ್ನ ಕೆಣಕೋದ್ರ ಜೊತೆಗೆ ಡಾಕ್ಟರ್ ರಾಜ್‌ಕುಮಾರ್ ಅವರನ್ನ ಅಪಮಾನಿಸಿದ್ದಾನೆ. ಹೌದು, ಖಾಸಗಿ ಮಾಧ್ಯಮದ ಸಂದರ್ಶನವೊಂದರಲ್ಲಿ ಮಾತನಾಡಿರೋ ಈ ರಾಮ್‌ಗೋಪಾಲ್‌ವರ್ಮಾ ಮೊದಲೆಲ್ಲ ಇಡೀ ದಕ್ಷಿಣದ ಭಾಷೆಗಳಾದಂತಹ ಕನ್ನಡ, ತಮಿಳು, ತೆಲುಗು, ಮಲಯಾಳಂನಲ್ಲಿ ಅಮಿತಾಬ್ ಬಚ್ಚನ್ ಅವರ ಸಿನಿಮಾಗಳನ್ನ ರೀಮೇಕ್ ಮಾಡ್ತಾ ಇದ್ರು. ಅದರಲ್ಲೂ Kollywood star Rajinikanth, Chiranjeevi, N T Ramarao ಮತ್ತು ಕನ್ನಡದ ರಾಜ್ಕುಮಾರ್ನಂತಹ ನಟರುಗಳು ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಅಮಿತಾಬ್ ಬಚ್ಚನ್ ಅವರ ಸಿನಿಮಾಗಳನ್ನ ರೀಮೇಕ್ ಮಾಡಿ ಭಾರಿ ಜನಪ್ರಿಯತೆ ಗಳಿಸಿಕೊಂಡ್ರು ಅಂತ ಹೇಳಿದ್ದಾನೆ. ಅಲ್ಲದೆ ತೊಂಬತ್ತರ ದಶಕದಲ್ಲಿ ಬಚ್ಚನ್ ಐದು ವರ್ಷ ವಿರಾಮ ತೆಗೆದುಕೊಂಡ್ರು. ಈ ವೇಳೆ ಮ್ಯೂಸಿಕ್ ಕಂಪನಿಗಳು ಬಂದ್ವು. ಈ ಸಂದರ್ಭದಲ್ಲಿ ಬಾಲಿವುಡ್ನವರು ಮ್ಯೂಸಿಕ್ ಓರಿಯೆಂಟೆಡ್ ಸಿನಿಮಾ ಮಾಡಲು ಆರಂಭಿಸಿದ್ರೆ ದಕ್ಷಿಣದ ಸಿನಿಮಾ ನಿರ್ದೇಶಕರು ಮಾತ್ರ ಬಚ್ಚನ್ ಶೈಲಿಯಾದ ಮಾಸ್ ಮಸಾಲಾ ರೀತಿಯಲ್ಲಿ ಕತೆ ಹೇಳೋದನ್ನ ಮುಂದುವರೆಸಿದ್ರು ಅಂತ ಬೊಗಳೆ ಬಿಟ್ಟಿದ್ದಾನೆ. ಅಷ್ಟಕ್ಕೂ ರಾಜ್‌ಕುಮಾರ್ ಅವರ ಬಗ್ಗೆ ಈ ರೀತಿ ಮನಸ್ಸಿಗೆ ಬಂದಂತೆ ಹೇಳಿಕೆ ನೀಡಿರುವ ಅಲ್ಪಜ್ಞಾನಿ ಶತಮೂರ್ಖ ರಾಮ್ ಗೋಪಾಲ್ ವರ್ಮನಿಗೆ ಗೊತ್ತಿಲ್ಲದೆ ಇರೋ ಒಂದು ವಿಚಾರ ಅಂದ್ರೆ ಅಮಿತಾಬ್ ಬಚ್ಚನ್ ಅವರು ಸಿನಿಮಾ ರಂಗಕ್ಕೆ ಬರೋ ಮೊದಲೇ ಡಾಕ್ಟರ್ ರಾಜ್‌ಕುಮಾರ್ ಸ್ಟಾರ್ ಆಗಿದ್ದವರು. ಹೌದು, ರಾಜ್‌ಕುಮಾರ್ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಸಿನಿಮಾಗೆ ಎಂಟ್ರಿ ಕೊಟ್ರೆ ಅಮಿತಾಬ್ ಬಚ್ಚನ್ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸಿನಿಮಾಗೆ ಎಂಟ್ರಿ ಕೊಟ್ರು. ಅಷ್ಟರಲ್ಲಾಗ್ಲೇ ಡಾಕ್ಟರ್ ರಾಜ್‌ಕುಮಾರ್ ಅವರು ನೂರಾರು ಸಿನಿಮಾಗಳನ್ನ ಮಾಡಿ ಕನ್ನಡಿಗರ ಮನಸ್ಸಿನಲ್ಲಿ ನೆಲೆಯೂರಿ ಬಿಟ್ಟಿದ್ರು. ತಮ್ಮ ನಟನೆಯಿಂದಲೇ ಇಡೀ ಭಾರತೀಯ ಚಿತ್ರರಂಗದ ನಿರ್ಮಾಪಕ ಹಾಗೂ ನಿರ್ದೇಶಕರನ್ನ ಆಕರ್ಷಿಸಿದ್ರು. ಹೀಗಾಗಿ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ ಇದ್ದ ಸ್ಟಾರ್ ವ್ಯಾಲ್ಯೂನಿಂದಾಗಿ ಹಿಂದಿ, ತೆಲುಗು, ತಮಿಳು ಹಾಗೂ ಮಲಯಾಳಂ ಭಾಷೆ ಚಿತ್ರರಂಗದ ನಿರ್ದೇಶಕರು, ನಿರ್ಮಾಪಕರು ಡಾಕ್ಟರ್ ರಾಜ್‌ಕುಮಾರ್ ಅವರನ್ನ ತಮ್ಮ ಸಿನಿಮಾಗಳಲ್ಲಿ ಅಭಿನಯಿಸೋಕೆ ಹುಡುಕಿಕೊಂಡು ಬಂದ್ರು. ಆದ್ರೆ ಡಾಕ್ಟರ್ ರಾಜ್‌ಕುಮಾರ್ ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಪ್ರಾಮುಖ್ಯತೆ ನೀಡಿದ್ರು. ಇನ್ನು ಈ ಅವಿವೇಕಿ ರಾಮ್‌ಗೋಪಾಲ್‌ವರ್ಮನಿಗೆ ತಿಳಿದೇ ಇರೋ ಮತ್ತೊಂದು ವಿಚಾರ ಅಂದ್ರೆ ಡಾಕ್ಟರ್ ರಾಜ್‌ಕುಮಾರ್ ಅತಿ ಹೆಚ್ಚು ಸ್ವಮೆಕ್ ಸಿನಿಮಾಗಳನ್ನ ಮಾಡಿದವರು ಹಾಗೂ ಅತಿ ಹೆಚ್ಚು ಕಾದಂಬರಿ ಆಧಾರಿತ ಚಿತ್ರವನ್ನ ಮಾಡಿದವರು.
ಬಹುಮುಖ್ಯವಾಗಿ ಡಾಕ್ಟರ್ ರಾಜ್‌ಕುಮಾರ್ ನಟಿಸಿರೋ ಅನುರಾಗ ಅರಳಿತು ಸಿನಿಮಾ ಆಗಿನ ಕಾಲದಲ್ಲಿಯೇ ಎಂಟು ಭಾಷೆಗಳಿಗೆ ರೀಮೇಕ್ ಆಗಿತ್ತು. ಹಾಗೆ ಬಂಗಾರದ ಮನುಷ್ಯ, ಶಂಕರ್ ಗುರು, ಕಸ್ತೂರಿ ನಿವಾಸ ಹೀಗೆ ಹಲವಾರು ಸಿನಿಮಾಗಳು ಬೇರೆ ಭಾಷೆಗೆ ರೀಮೇಕ್ ಆಗಿ ಗೆದ್ದಿವೆ ಹೊರತು ಡಾಕ್ಟರ್ ರಾಜ್‌ಕುಮಾರ್ ಬೇರೆ ನಟರ ಸಿನಿಮಾ ಮಾಡಿ ಸ್ಟಾರ್ ಆದವರಲ್ಲ. ಇನ್ನು ಡಾಕ್ಟರ್ ರಾಜ್‌ಕುಮಾರ್ ಬೇರೆ ಭಾಷೆಗಳಿಂದ ರೀಮೇಕ್ ಸಿನಿಮಾ ಮಾಡಿಲ್ಲ ಎನ್ನುವಂತಿಲ್ಲ. ಅಣ್ಣ ತಂಗಿ, ಮುರಿಯದ ಮನೆ, ವಾತ್ಸಲ್ಯ, ಮನಸ್ಸಾಕ್ಷಿ, ಬಾಳಬಂಧನ, ನನ್ನ ತಮ್ಮ, ಭಾಗ್ಯವಂತರು, ಅಪೂರ್ವ ಸಂಗಮದಂತಹ ಬೆರಳೆಣಿಕೆಯಷ್ಟು ರೀಮೇಕ್ ಸಿನಿಮಾಗಳನ್ನ ಅಣ್ಣವರು ಮಾಡಿದ್ದಾರೆ. ಆದ್ರೆ ಇದರಲ್ಲಿ ಒಂದೇ ಒಂದು ಸಿನಿಮಾ ಕೂಡ ಅಮಿತಾಬ್ ನಟನೆಯ ಮೂಲ ಚಿತ್ರ ಆಗಿಲ್ಲ. ಆದ್ರೆ ಯಾವ ಅಮಿತಾಬ್ ಬಚ್ಚನ್ ರವರನ್ನ ಈ ರಾಮ್ ಗೋಪಾಲ್ ವರ್ಮಾ ಹೊಗಳಿದ್ದಾನೋ ಅದೇ ಅಮಿತಾಬ್ ಬಚ್ಚನ್ ಅಣ್ಣವರ ಸಿನಿಮಾವನ್ನೇ ರೀಮೇಕ್ ಮಾಡಿದ್ದಾರೆ. ಹೌದು, ರಾಜ್‌ಕುಮಾರ್ ಅವರ ಶಂಕರ್ ಗುರು ಸಿನಿಮಾವನ್ನ ಮಹಾನ್ ಎನ್ನುವ ಹೆಸರಿನಲ್ಲಿ ಹಿಂದಿಯಲ್ಲಿ ಅಮಿತಾಬ್ ಬಚ್ಚನ್ ರೀಮೇಕ್ ಮಾಡಿದ್ದಾರೆ. ಹೀಗಿದ್ದಾಗ್ಲೂ ಪ್ರಚಾರದ ಗೀಳು ಅಂಟಿಸ್ಕೊಂಡಿರೋ ಈ ರಾಮ್ ಗೋಪಾಲ್ ವರ್ಮಾ ಅಣ್ಣವರ ಬಗ್ಗೆ ಈ ರೀತಿ ಮಾತನಾಡೋದು ಸರಿಯಲ್ಲ. ಇನ್ನು ಈ ರಾಮ್ ಗೋಪಾಲ್ ವರ್ಮನಿಗೆ ಗೊತ್ತಿಲ್ಲದೆ ಇರೋ ಒಂದು ಮಹತ್ವದ ವಿಚಾರ ಅಂದ್ರೆ ಅಮಿತಾಬ್ ಬಚ್ಚನ್ ಅವರೇ ಸ್ವತಃ ಅಣ್ಣವರ ಅಭಿಮಾನಿಯಾಗಿದ್ರು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಕರ್ನಾಟಕದಲ್ಲಿ ನಿರ್ದೇಶಕ ಕೆ ವಿ ರಾಜು ಅವರ ಇಂದ್ರಜಿತ್ ಚಿತ್ರದ ಚಿತ್ರೀಕರಣ ನಡೆಯೋ ವೇಳೆ ರಾಜ್‌ಕುಮಾರ್ ಇಂದ್ರಜಿತ್ ಸಿನಿಮಾ ಸೆಟ್ಗೆ ಭೇಟಿ ಕೊಟ್ಟಿದ್ರು. ಈ ವೇಳೆ ಅಣ್ಣವರನ್ನ ನೋಡ್ತಾ ಇದ್ದಂತೆ ಓಡೋಡಿ ಬಂದ ಅಮಿತಾಬ್ ಬಚ್ಚನ್ ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ರಂತೆ. ಅಷ್ಟೇ ಅಲ್ಲದೆ, ನೀವು ಹೇಳಿದ್ರೆ ನಾನೇ ಬಂದು ಭೇಟಿ ಮಾಡ್ತಿದ್ದೆ, ನೀವು ಮಹಾನ್ ವ್ಯಕ್ತಿ, ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತೀನಿ ಸಾರ್ ಅಂತ ಅಣ್ಣವರಿಗೆ ಅಮಿತಾಬ್ ಬಚ್ಚನ್ ಹೇಳಿದ್ರಂತೆ. ಇದಿಷ್ಟೇ ಅಲ್ಲದೆ ರಾಜ್‌ಕುಮಾರ್ ಅಭಿನಯದ ಪರಶುರಾಮ ಸಿನಿಮಾ ಸೆಟ್ಗೆ ಅಮಿತಾಬ್ ಬಚ್ಚನ್ ಭೇಟಿ ನೀಡಿ ಅಣ್ಣವರ ಬಳಿ ಆಶೀರ್ವಾದವನ್ನು ಕೂಡ ಪಡ್ಕೊಂಡಿದ್ರಂತೆ. ಪ್ರಿಯ ವೀಕ್ಷಕರೇ, ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಅತಿ ಹೆಚ್ಚು ಬಿರುದುಗಳಿಂದ ಕರೆಯುವ ಏಕೈಕ ನಟ ಅಂದ್ರೆ ಅದು ಡಾಕ್ಟರ್ ರಾಜ್‌ಕುಮಾರ್ ಮಾತ್ರ. ನಟ ಸಾರ್ವಭೌಮ, ಕರ್ನಾಟಕ ರತ್ನ, ರಸಿಕರ ರಾಜ, ಗಾನ ಗಂಧರ್ವ, ಬಂಗಾರದ ಮನುಷ್ಯ, ಕನ್ನಡಿಗರ ಕಣ್ಮಣಿ, ಕನ್ನಡಿಗರ ಆರಾಧ್ಯ ದೈವ, ವರನಟ, ಹೀಗೆ ಇನ್ನು ಹಲವು ಬಿರುದುಗಳಿಂದ ಅಣ್ಣವರನ್ನ ಅಭಿಮಾನಿ ದೇವರುಗಳು ಕರೆಯುತ್ತಾರೆ. ಅಲ್ಲದೆ ರಾಜ್‌ಕುಮಾರ್ ಅವರಿಗೆ ಸರ್ಕಾರ ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಸುಮಾರು ಹದಿನೈದಕ್ಕಿಂತ ಹೆಚ್ಚು ಬಿರುದು ನೀಡಿ ಗೌರವಿಸಿವೆ. ಅಲ್ಲದೆ ರಾಜ್‌ಕುಮಾರ್ ಕನ್ನಡ ಚಿತ್ರರಂಗದ ಮಾಸದ ಮುತ್ತು ಮತ್ತು ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಕೂಡ. ಕೇವಲ ನಟನಾಗಿ ಮಾತ್ರವಲ್ಲ, ಗಾಯಕರಾಗಿ ತಾನೊಬ್ಬ ಗಾನ ಗಂಧರ್ವ ಅಂತ ಪ್ರೂವ್ ಮಾಡಿಕೊಂಡವರು ಡಾಕ್ಟರ್ ರಾಜ್‌ಕುಮಾರ್. ಇಂತಹ ನಟನೊಬ್ಬನ ಬಗ್ಗೆ ತಿಳಿದುಕೊಳ್ಳದೆ ಬೇರೆಯವರನ್ನ ಓಲೈಕೆ ಮಾಡಲು ರಾಜ್ ಹೆಸರನ್ನ ಬಳಸಿಕೊಳ್ಳುವುದರ ಜೊತೆಗೆ ಕನ್ನಡಿಗರಿಗೆ ನೋವುಂಟು ಮಾಡಿರುವ ರಾಮ್ ಗೋಪಾಲ್ ವರ್ಮಾ ಎಂಬ ಈ ಹುಚ್ಚು ನಿರ್ದೇಶಕ ಡಾಕ್ಟರ್ ರಾಜ್‌ಕುಮಾರ್ ಅಭಿಮಾನಿಗಳು ಹಾಗೂ ಕನ್ನಡಿಗರ ಕ್ಷಮೆ ಕೇಳಬೇಕಿದೆ.